ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ವತಿಯಿಂದ ಅರುಣಾ ಆಂಜಿನಪ್ಪ (ಪುಟ್ಟು) ರವರಿಗೆ ಸಮಾಜ ಸೇವಾ ಪ್ರಶಸ್ತಿ. ಯಲಹಂಕ ತಾಲ್ಲೂಕಿನ ಬಾಗಲೂರು ಗ್ರಾಮದಲ್ಲಿರುವ ವಿ ಜೆ ಇಂಟರ್ನ್ಯಾಷನಲ್ ಶಾಲಾ ಆವರಣದಲ್ಲಿ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ, ಕರ್ನಾಟಕ ಸರ್ಕಾರ ಹಾಗೂ ಶಾಲಾ ಶಿಕ್ಷಣ ಇಲಾಖೆ, ಬೆಂಗಳೂರು ಉತ್ತರ ಶೈಕ್ಷಣಿಕ ಜಿಲ್ಲೆ, ಕರ್ನಾಟಕ ರಾಜ್ಯ ಖಾಸಗಿ ಶಾಲಾ ಕಾಲೇಜು ಆಡಳಿತ ಮಂಡಳಿಗಳು ಒಕ್ಕೂಟ ಬೆಂಗಳೂರು ರಾಷ್ಟ್ರಕವಿ ಕುವೆಂಪು ಜನ್ಮದಿನ ಹಾಗೂ ವೈಚಾರಿಕ ದಿನಾಚರಣೆ ಅಂಗವಾಗಿ ರಾಜ್ಯಮಟ್ಟದ ನಾಲ್ಕನೇ ವೈಜ್ಞಾನಿಕ ಸಮ್ಮೇಳನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಆಂಜಿನಪ್ಪ (ಪುಟ್ಟು) ರವರ ಧರ್ಮಪತ್ನಿ ಅರುಣಾ ಕುಮಾರಿ ಮಾಡಿರೋ ಸಮಾಜ ಸೇವೆಯನ್ನು ಗುರುತಿಸಿ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ತಮ್ಮ ಸಮಾಜ ಸೇವೆ ಸಾಧನೆಯನ್ನು ಗುರುತಿಸಿ ರಾಜ್ಯಮಟ್ಟದ ಚೈತನ್ಯ ಶ್ರೀ ಪ್ರಶಸ್ತಿಯನ್ನು ರಾಜ್ಯಮಟ್ಟದ ನಾಲ್ಕನೇ ವೈಜ್ಞಾನಿಕ ಸಮ್ಮೇಳನದಲ್ಲಿ ನೀಡಿ ಗೌರವಿಸಿ ಅಭಿನಯಿಸಲಾಯಿತು. ಈ ಸಂದರ್ಭದಲ್ಲಿ ವಿಜ್ಞಾನ ಗ್ರಾಮದ ಭೂ ದಾನಿಗಳು ಹಾಗೂ ಸಮಾಜ ಸೇವಕರು ಆರ್ ರವಿ ಬಿಳೆಶಿವಾಲೆ, ಸಮ್ಮೇಳನದ ಸರ್ವಾಧ್ಯಕ್ಷರು ಉಮಾಶ್ರೀ, ಸಂಸ್ಥಾಪಕ ಅಧ್ಯಕ್ಷರು ಹುಲಿಕಲ್ ನಟರಾಜ್, ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಹುಲ್ ಪಿ, ಬಾಗಲೂರು ಗ್ರಾಮ ಪಂಚಾಯತಿ ಸದಸ್ಯ ಶಬ್ಬೀರ್, ಆನೂರು ಆನಂದ್, ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್.
ಆಂಜನಪ್ಪ ಪುಟ್ಟುರವರ ಧರ್ಮಪತ್ನಿಯವರು ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿ ಮಾಡಿಕೊಳ್ತೇನೆ. ಇವರ ಸಾಧನೆ ಹೇಳಬೇಕಾದ್ರೆ ಒಂದು ದಿ- ದಿನವಿಡೀ ಸಾಕಾಗೋದಿಲ್ಲ. ಇಂತಹ ಉತ್ತಮ ಸಾಧನೆ ಏನಪ್ಪ, ಪ್ರತಿಭಾ ಪುರಸ್ಕಾರ ಇರ್ಬೋದು, ಎಸ್ ಎಸ್ ಎಲ್ ಸಿ ಮತ್ತೆ ಪಿ ಯು ಸಿ ಇಲ್ಲಿ ಉತ್ತಮ ಅಂಕಗಳನ್ನು ಪಡೆದಂತಹ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಪ್ರತಿಭಾ ಪುರಸ್ಕಾರ, ಅಲ್ಲದೆ ಮಕ್ಕಳಿಗಾಗಿ ವ್ಯಕ್ತಿತ್ವ ವಿಕಸನ ಶಿಬಿರಗಳನ್ನು ಮಾಡಿ, ಅದು ಅಲ್ಲದೆ ಆರೋಗ್ಯ ಶಿಬಿರಗಳನ್ನು ಮಾಡುವಂಥದ್ದು, ಅನೇಕ ಬಡವರಿಗೆ ಬಟ್ಟೆ, ಉಚಿತ ಊಟ, ಬಟ್ಟೆ ಎಲ್ಲವನ್ನ ಪ್ರತಿ ವರ್ಷ ನೀಡ್ತಾ ಬಂದಿರುವಂತ ಸಾಧಕಿ ಅಂದ್ರೆ ತಪ್ಪಾಗಲಾರದು ನಮ್ಮ ಸಹೋದರಿ ಅರುಣಾರವರು. ಅವರಿಗೆ ಎಲ್ಲರೂ ಕೂಡಿ ಅವರಿಗೆ ಒಂದು ಸನ್ಮಾನವನ್ನ, ವಿಶೇಷವಾದ ಸನ್ಮಾನವನ್ನ ಅರ್ಪಣೆ ಮಾಡಬೇಕಾಗಿ ನಮ್ಮ ಆ, ವೈಜ್ಞಾನಿಕ ಸಂಶೋಧನಾ ಪರಿಷತ್ ವತಿಯಿಂದ ನಾನು ಕೇಳ್ಕೊಳ್ತೇನೆ. ಕಲ್ಯಾಣ ಕರ್ನಾಟಕದಲ್ಲಿ ಅವರ ಸಾಮ್ರಾಜ್ಯದಲ್ಲಿ ಬಸವಣ್ಣನವರ ನಿತ್ಯ ದಾಸೋಹ ನೋಡಿದ್ದೇವೆ. ಆದರೆ ಇವತ್ತು ನಿನ್ನೆ ಎರಡು ದಿನಗಳ ದಾಸೋಹಕ್ಕೆ ಅವರ ಕೊಡುಗೆ ಅಪಾರ. ಇವರ ಅನ್ನ ದಾಸೋಹವನ್ನ ಇಡೀ ಕರ್ನಾಟಕ ಹೊಗಳ್ತಾ ಇದೆ. ಈ ಎರಡು ದಿನಗಳ ಅನ್ನ ದಾಸೋಹವನ್ನ ಇಡೀ ಕರ್ನಾಟಕ ಹೊಗಳ್ತಿದೆ. ಇಂತಹ ದಾಸೋಹಕ್ಕೆ ಅವರು ಸುಮಾರು ಲಕ್ಷ ರುಗಳನ್ನ, ನಾಲ್ಕು ಲಕ್ಷಗಳಿಗೂ ಮೀರಿ ಹಣವನ್ನ ನೀಡಿರ್ತಾರೆ. ಜೋರಾದ ಚಪ್ಪಾಳೆ ಬರಲಿ.
ಎಲ್ಲ ದಾನಕ್ಕಿಂತ ಮಿಗಿಲಾದ ದಾನ ಅನ್ನದಾನ. ಇಂತಹ ದಾಸೋಹಕ್ಕೆ ಇವರ ಕುಟುಂಬ ನಮ್ಮ ಸಂಸ್ಥೆಗೆ ಹೆಮ್ಮೆಯನ್ನ ತಂದುಕೊಟ್ಟಿದೆ. ಇಂತಹ ಮಹಾನ್ ಸಾಧಕಿಯನ್ನು ನಾವು ವೇದಿಕೆ ಮೇಲೆ ನಾವು ಗೌರವಿಸ್ತಾ ಇರೋದು ನಮ್ಮ.